Now you must have, the media here should have registered what me and our Honorable MLA Prasad Abhaya spoke about. Today we have done vote chori, a campaign against vote chori in this area, collecting signatures from the common public, voters, to show the Election Commission what injustice that has been made to help BJP to get the government. All over India, this program is going on. In Karnataka, we are doing very successfully. Almost 1 crore signature we have aimed and almost it is reached. This will be reaching Delhi very soon. And Congress party will show the anger of the people and it will expose and tear the mask of the BJP in Election Commission.
Sir, Yatindra yesterday is one said, election commission like a political leader's behavior.
Election Commission is a...
Is like a political leader's behavior.
So Election Commission should be independent body. I have already told during my speech, now it has become a puppet and mouthpiece of BJP.
Sir, Bihar election आ रहा है, उसको वास्ते ये वोट चोरी इशू लेकर भाग रहा है कांग्रेस वाले कर कोई बीजेपी वाले बोल रहे हैं सर। बिहार इलेक्शन ಬರ್ತಾ ಇದೆ ಅಲ್ಲ, ಅದ್ರ ಸಂಬಂಧ ಈ ಇಶ್ಯೂ ತಗೊಂಡು ಕಾಂಗ್ರೆಸ್ ಅವರು ಓಡಾಡ್ತಾ ಇದ್ದಾರೆ.
No, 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 no. See, no, no, no. We have given evidently, the press is seeing, public is seeing, people of this country is seeing. We have exposed with evidence what has been happened, all the malpractice happened in the voters list. We have asked, our leader has asked so many questions where Election Commission did not answer. Instead of that, BJP is answering for them. That what it means, they are operating the Election Commission. So it is not for the election, it's for the future of our country to save the democracy Congress for party is fighting for. Yeah, thank you. Yeah.
ಇವತ್ತು ವೋಟ್ ಚೂರಿ ಗದ್ದಿ ಚೂರಿ ಅನ್ನುವಂಥ ಒಂದು ಸಹಿ ಸಂಗ್ರಹ ಮಾಡುವುದರ ಮೂಲಕ ಇವತ್ತು ಜನರನ್ನು ಜಾಗೃತಿ ಮೂಡಿಸಲಿಕ್ಕೆ ಇವತ್ತು ಈ ಸಹಿ ಅಭಿಯಾನ ನಡೀತಾ ಇದೆ. ಬಹುಶಃ ಇವತ್ತು ಯಾವುದೇ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ಎಲೆಕ್ಷನ್ ಕಮಿಷನ್ನು, ಇವತ್ತು CBI, ಇವತ್ತು ಎಲ್ಲವೂ ED ಎಲ್ಲವೂ ಕೂಡ BJP ಅಂಗಸಂಸ್ಥೆ ಅಂತೆ ಇವತ್ತು ವರ್ತಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಏಜೆಂಟ್ರಂತೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಜನತಾ ನ್ಯಾಯಾಲಯಕ್ಕೆ ಹೋಗ್ತಾ ಇದೀವಿ. ಜನತಾ ನ್ಯಾಯಾಲಯದ ಮೂಲಕ ಇವತ್ತು ಜನರಲ್ಲಿ ಜಾಗೃತಿ ಮೂಡಿಸಿ ಯಾವ ರೀತಿ ವೋಟ್ ಚೋರಿ ಆಗಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾದಂತಾಗಿ ಎಳೆ ಎಳೆಯಾಗಿ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಎಲ್ಲದರಲ್ಲೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಇವತ್ತು ಸುಮಾರು 7 ಟನ್, ಸುಮಾರು 1 ಲಕ್ಷ ವೋಟ್ ಯಾವ ರೀತಿ ಮಾಧವಪುರದಲ್ಲಿ ಚೋರಿ ಆಗಿದೆ ಅನ್ನುವಂಥದ್ದು ಬಹಳ ಎಳೆ ಎಳೆಯಾಗಿ ವಿತ್ ಸಾಕ್ಷಿ, ವಿತ್ ಪ್ರೂಫ್ ಎಲ್ಲ ನಕಲಿ ವೋಟರ್ಸ್ ಎಲ್ಲ ಕೂಡ ಬಿಡುಗಡೆ ಮಾಡಿದ್ರು ಕೂಡ ಎಲೆಕ್ಷನ್ ಕಮಿಷನ್ ಇವತ್ತು ಯಾವ ರೀತಿ ವರ್ತಿಸ್ತಾ ಇದೆ ಅಂತಂದ್ರೆ, ಯಾರಾದ್ರೂ ಒಬ್ರು ಪೊಲೀಸ್ ಸ್ಟೇಷನ್ಗೆ ಹೋಗಿ ನ್ಯಾಯ ಕೇಳಲಿಕ್ಕೆ ಹೋದ್ರೆ, ಇಲ್ಲ ನೀವು ಏನಾದ್ರೂ ಇದು ಮಾಡಿಕೊಡಿ ಅಂತೇಳಿ ಎಲ್ಲೇ ನಾವು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅದನ್ನ ತನಿಖೆ ಮಾಡೋದು ಬಿಟ್ಟು ನೀವೇ ಅದಕ್ಕೆ ಅಫಿಡೇಟಿವ್ ಕೊಡು ಅನ್ನೋಂಥ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಇವರ ಒಂದು ಧೋರಣೆಯನ್ನು ಇವತ್ತು ನಾವು ಅದನ್ನು ವಿರೋಧಿಸಿ ಇವತ್ತು ಇಡೀ ನಮ್ಮ ಕ್ಷೇತ್ರದ ಉದ್ದಗಲಕ್ಕೂ ಕೂಡ ಈ ಸಹಿ ಸಂಗ್ರಹ ಅಭಿಯಾನ ಮಾಡೋದ್ರ ಮೂಲಕ ಇವತ್ತು ನಮ್ಮ ನಾಯಕರಾದಂಥ AICC ಕಾರ್ಯದರ್ಶಿಗಳಾದಂಥ ಮಯೂರ್ ಜಯಕುಮಾರ್ ಅವರ ಒಂದು ಸಮ್ಮುಖದಲ್ಲಿ ಈ ಒಂದು ಹೋರಾಟ ಪ್ರಾರಂಭ ಮಾಡಿದ್ದೀವಿ.
ಸರಿ, ರಾಜ್ಯದ ಬೇರೆ ಬೇರೆ ರಾಜ್ಯಗಳ ಚುನಾವಣೆ ನಡೀತಾ ಇದೆ, ಅದನ್ನು ಮುಂದಿಟ್ಟುಕೊಂಡೇ ಕಾಂಗ್ರೆಸ್ ಅವರು ವೋಟ್ ಚೋರಿ ಮಾಡ್ತಿದ್ದಾರೆ ಅಂತ.
ಅಲ್ಲ, ಇವರಿಗೆ ನಾವು ಬಹಳ ಎಲ್ಲವೂ ಕೂಡ ವಿತ್ ಪ್ರೂಫ್ ಎಲ್ಲಾನು ಡಿಟೇಲ್ ನಾವು ಕೊಟ್ಟಿದ್ದೀವಿ, ಮುಂಚಿತವಾಗೇ ಕೊಟ್ಟಿದ್ದೀವಿ. ಅದನ್ನ ಎದುರಿಸದೆ ಇವರು ಸುಮ್ಮನೆ ಬೇರೆ ಹಿಂಬಾಗಿಲಿಂದ ಬಂದ್ಬಿಟ್ಟು ಆ ರೀತಿ ಮಾಡಿದ್ದಾರೆ, ಈ ರೀತಿ ಮಾಡಿದ್ದಾರೆ ಅಂತೇಳಿ ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ನಾವು ಯಾವುದೂ ಕೂಡ ಬಿಡೋದಿಲ್ಲ. ಇವತ್ತು ಸಂವಿಧಾನವನ್ನು ಉಳಿಸ್ಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸ್ಬೇಕು. ಆ ನಿಟ್ಟಿನಲ್ಲಿ ಜನರ ಮುಂದೆ ಇದನ್ನ ತೆರೆದಿಡ್ತೀವಿ.
ಟಾರ್ಗೆಟ್ ಎಷ್ಟಿದೆ? ಟಾರ್ಗೆಟ್ ಎಷ್ಟಿದೆ?
ಕರ್ನಾಟಕದಲ್ಲಿ ನಿಮ್ಮ ವೈಫಲ್ಯ ಮುಚ್ಚಲು ಈ ಇಶ್ಯೂ ತಗೊಂಡು ಹೊಂಟ್ರಿ ಹಾಗಾದ್ರೆ?
ಟಾರ್ಗೆಟ್ ಎಷ್ಟಿದೆ?
ನಾವು 1 ಕೋಟಿ ನಮ್ಮ ಭಾಗದಾಗ 1 ಕೋಟಿ ಅಂದ್ರೆ ಇಡೀ ರಾಜ್ಯದಲ್ಲಿ ಕರ್ನಾಟಕದಲ್ಲಿ 1 ಕೋಟಿ ನಾವು ಮಾಡಿ, ಕ್ಷೇತ್ರ ವೈಸು ನಾವು 55,000 ಮಾಡಿದ್ದಾರೆ.
ಕಾನ್ಸ್ಟಿಟ್ಯೂನ್ಸಿ ವೈಸ್, ಕ್ಷೇತ್ರ ವೈಸ್ ಎಷ್ಟು ಕೊಟ್ಟಿದ್ದಾರೆ?
ನಿಮ್ಮ ಕ್ಷೇತ್ರದಲ್ಲಿ ಏನಾದರೂ ವೋಟ್ ಚೂರಾಗಿ ಹಂಗಾಗಿದೆ?
ನನಗೆ ಖಂಡಿತವಾಗಿ ಕೂಡ ಹಿಂದೆ ಕೂಡ ನಾನು 32,000 ಲೀಡ್ಲೆ ಬಂದಿದ್ದೀನಿ. ಬಹುಶಃ ಪ್ರತಿ ಬಾರಿ ಕೂಡ ನಮ್ಮ ಅಲ್ಪಸಂಖ್ಯಾತರ ಓಟ್ಗಳು ಡಿಲೀಟ್ ಡಿಲೀಟ್ ಅಂತೇಳಿ ಸುಮಾರು ಸಾವಿರಾರು ಮಂದಿ ಓಟ್ ಪ್ರತಿ ವರ್ಷನೂ ಇದು ಪ್ರದರ್ಶನ ಆಗ್ತದ. ಇದರ ಅರ್ಥ ನಾನು 50,000 ಓಟ್ಲೆ ಗೆಲ್ಲಬೇಕಾಗಿತ್ತು, ಇವತ್ತು 32,000 ಆಗ್ಲಿಕ್ಕೆ ಕಾರಣ ಅಂತಂದ್ರೆ ಈ ಓಟ್ ಚೋರಿಯಿಂದನೇ ಇವತ್ತು ನನ್ನ ಡಿಲಿಷನ್ನು ಓಟ್ ಚೋರಿ ಮಾಡೋದ್ರಿಂದ ಇವತ್ತು ನಂದಾಗಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. Thank you sir.